Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ವಾರದ ಹಿಂದಿನ ವಿಡಿಯೋ. ಇದು ನಾನು ಹಾಕಿರಲಿಲ್ಲ, ವಾಯ್ಸ್ ಕೊಡೋಕ್ಕಾಗ್ತಾಯಿರಲಿಲ್ಲ, ಅದಕ್ಕೋಸ್ಕರ ನಾನು ವಾಯ್ಸ್ ಕೊಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಅದು ಈ ವಿಡಿಯೋ ನನ್ನ ಮಗ ಮಾಡಿರೋ ವಿಡಿಯೋ. ನನಗೆ ತುಂಬ ಹುಷಾರಿರಲಿಲ್ಲ. ನನಗೆ ನೈಟ್ ಆಯಿತು ಅಂದರೆ ಸಾಕು, ಸಿಕ್ಕಾಪಟ್ಟೆ ಹೊಟ್ಟೆ ನೋವೆಲ್ಲ ಬರ್ತಾಯಿತ್ತು. ನನಗೆ ತಡೆಯೋಕ್ಕೂ ಕೂಡ ಆಗ್ತಾಯಿರಲಿಲ್ಲ. ಅದೇ ಥರ ನನಗೆ ಟೈಮು ಒಂದು 2 ಗಂಟೆ, 3 ಗಂಟೆ, 4 ಗಂಟೆ, 5 ಗಂಟೆ ಆದ ತಕ್ಷಣ ಹೊಟ್ಟೆ ನೋವು ಸ್ಟಾರ್ಟ್ ಆಗೋದು, ಈ ಥರ ಎಲ್ಲ ಆಗ್ತಾಯಿತ್ತು. ಆದರೆ ಇವತ್ತೊಂದು ದಿನ ನನಗೆ ಬೆಳಗ್ಗೆ 7 ಗಂಟೆ ಆದಮೇಲೆ ನನಗೆ ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಗಳು ಇಬ್ಬರು ಸೇರಿ ಮನೆ ಕೆಲಸ ಮಾಡ್ತಾಯಿದ್ದಾರೆ. ಮಕ್ಳ ಕೈಲಿ ಮನೆ ಕೆಲಸ ಮಾಡಿಸೋದು ಸರಿನಾ ತಪ್ಪಾ ನನಗಂತೂ ಗೊತ್ತಿಲ್ಲ. ಬಟ್ ನಮ್ಗೆ ಹುಷಾರಿಲ್ಲ ಅಂದಾಗ ಮಕ್ಕಳು ಗಂಡನೇ ಮಾಡಬೇಕಾಗುತ್ತೆ, ಗಂಡ ಮಕ್ಳಿಗೆ ಹುಷಾರಿಲ್ಲ ಅಂದಾಗ ಹೆಂಡ್ತಿ ಮಾಡಬೇಕಾಗುತ್ತೆ. ಅದೇ ಥರ ನಮ್ಮ ಮನೇಲೂ ಕೂಡ ನಮಗೇನಾದರೂ ಹುಷಾರಿಲ್ಲ ಅಂದಾಗ ನನ್ನ ಮಕ್ಕಳು ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಕೂಡ ಮಾಡ್ತಾರೆ ಸೇರಿ. ಆದರೆ ಸ್ಕೂಲ್ ಇದ್ದಾಗ ಅವರು ಮಾಡ್ತಾ ಇರಲಿಲ್ಲ. ಬಟ್ ಇವಾಗ ಸ್ಕೂಲ್ ಇಲ್ಲ ಅಲ್ವಾ, ಮನೇಲೇ ಇದ್ದಾರೆ ಅಲ್ವಾ, ಅದಕ್ಕೋಸ್ಕರ ನಮ್ಮ ಹಸ್ಬೆಂಡು ಪಾತ್ರೆ ತೊಳ್ಕೊಂಡು ಬರೋಗು ಅಂತ ಕಳಿಸಿದ್ದಾರೆ. ಅದಕ್ಕೆ ಪಾತ್ರೆ ಎಲ್ಲ ಬೆಳಗ್ಗೆ ತೊಳಿತಾ ಇದ್ದಾಳೆ. ಒಂದೊಂದು ಈ ಥರ ಚಿಕ್ಕದ್ರಲ್ಲೇ ಮಕ್ಳುಗಳಿಗೆ ಹೇಳ್ಕೊಡೋದ್ರಿಂದ ಅವ್ರಿಗೆ ಮುಂದಕ್ಕೆ ಸ್ವಲ್ಪ ಎಲ್ಪ್ ಆಗ್ಬೋದು ಅಂತ ನನಗೆ ಅನಿಸುತ್ತೆ. ಅದಕ್ಕೋಸ್ಕರ ನಾವು ಮನೇಲಿ ನಾವು ಮಾಡಿಸ್ತಾನೆ ಇರ್ತೀವಿ ಮಕ್ಳ ಕೈಲಿ ಒಂದೊಂದು ಸ್ವಲ್ಪ ಕೆಲಸಗಳೆಲ್ಲ. ಮತ್ತು ಈ ಕಡೆ ನಮ್ಮ ಹಸ್ಬೆಂಡ್ ಹಾಲೆಲ್ಲ ತಂದು ಮಕ್ಕಳಿಗೆ ಹಾಲು ಕಾಯಿಸ್ಕೊಟ್ಬಿಟ್ಟು ನನಗೂ ಕೂಡ ಹಾಲು ಕಾಯಿಸ್ಕೊಟ್ರು. ಅದೇ ಈಚೆಗಡೆ ಕೆಲಸ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ಅದಕ್ಕೆ ನನ್ನ ಮಗಳು ಈ ಕಡೆ ಕಾಫಿ ಇಟ್ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ನೋಡ್ಕೊಳ್ತಾ ಇದ್ದಾಳೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬಂದು ಕಾಫಿ ನೋಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ, ಅದಕ್ಕೆ ಕಾಫಿ ನೋಡ್ಕೊಳ್ತಾ ಇದ್ದಾಳೆ. ಈ ಕಡೆ ನನ್ನ ಮಗ ಯಾವಾಗಲೂ ಹಾಗೇ ಅವನು ಬೆಳಗ್ಗೆ ಆಯಿತು ಅಂದರೆ ಸಾಕು ಒಂದು ಪೆನ್ನು ಒಂದು ಬುಕ್ಕು ತಗೊಳ್ಳೋದು, ಏನು ಕೆಲಸ ಮಾಡಲ್ಲ ಇವನಂತೂ, ಬರೀ ತಿನ್ನೋದು ಮಲಗೋದು ಅಷ್ಟೇ ಇವನ ಕೆಲಸ. ಯಾವಾಗಲೂ ಬರೀ ಬುಕ್ ತಗೊಳ್ಳೋದು, ಗೀಜ್ತಾ ಇರೋದು ಅವನ ಕೆಲಸ ಅಷ್ಟೇ. ಈ ಕಡೆ ಬಟ್ಟೆ ಎಲ್ಲ ನಾನೇ ಹುಷಾರಿಲ್ಲದೆ ಇದ್ದರೂ ಕೂಡ ಸ್ವಲ್ಪ ಹೊಟ್ಟೆ ನೋವು ಕಡಿಮೆ ಆದಮೇಲೆ ನಾನೇ ಬಟ್ಟೆ ಎಲ್ಲ ತೊಳ್ದು ಹಾಕಿದೆ. ಈಗ ಅದನ್ನು ಅಜ್ಜಿ ಒಣಗಿಬಿಡು ಅಂತ ನಮ್ಮ ಹಸ್ಬೆಂಡ್ ಹೇಳಿದ್ರು, ಅದಕ್ಕೆ ಅಜ್ಜಿ ಹಚ್ತಾ ಇದ್ದಾಳೆ. ಬಟ್ ನಾನು ಏನಾದರೂ ಒಂದು ಕೆಲಸ ಹೇಳಿದ್ರೆ ನನ್ನ ಮಕ್ಕಳು ಇಬ್ಬರು ಕೂಡ ಒಂದು ಕೆಲಸ ಕೂಡ ಮುಟ್ಟಲ್ಲ. ಬಟ್ ನಮ್ಮ ಹಸ್ಬೆಂಡ್ ಯಾವ ಕೆಲಸ ಹೇಳಿದ್ರು ಕೂಡ ನಾನು ಮಾಡಲ್ಲ ಅಂತ ಹೇಳೋದೇ ಇಲ್ಲ, ಎಲ್ಲ ಕೆಲಸನೂ ಮಾಡ್ತಾಳೆ. ಮತ್ತು ನಮ್ಮ ಮನೆಯವರು ಕೂಡ ಮಕ್ಕಳಿಗೆ ಹಾಲೆಲ್ಲ ಕಾಯಿಸ್ಕೊಟ್ಟು ಅವರು ಕೂಡ ಈಚೆಗಡೆ ಏನೇನು ಕೆಲಸ ಇದೆಯೋ ಎಲ್ಲನೂ ಮಾಡಿಬಿಟ್ಟು ಸ್ನಾನಕ್ಕೆ ಅಂತ ಹೋಗಿದ್ದಾರೆ. ನನ್ನ ಮಗಳು ಕೂಡ ಮನೆ ಪಾತ್ರೆ ಎಲ್ಲ ತೊಳೆದು ಬಟ್ಟೆ ಎಲ್ಲ ಅಜ್ಜಿ ಒಣಗಾಕ್ಬಿಟ್ಟು ಈ ಕಡೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ಭೀ ಪೂಜೆ ಮಾಡ್ತಾಯಿದ್ದಾಳೆ. ನಮ್ಮ ಹಸ್ಬೆಂಡು ಹೂವೆಲ್ಲ ತಂದುಕೊಟ್ಟಿದ್ರು, ಹೂವೆಲ್ಲ ದೇವ್ರ ಫೋಟೋಕ್ಕೆಲ್ಲ ಮುಡಿಸ್ಬಿಟ್ಟು ಈ ಕಡೆ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದಾಳೆ. ನನಗೂ ನಾಷ್ಟ ಏನೂ ಮಾಡಲಿಲ್ಲ. ಬಟ್ ಅವರು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಶುಕ್ರವಾರ ಇದೆ ಅಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅದಕ್ಕೆ ತಿಂಡಿ ಏನೂ ಮಾಡಲಿಲ್ಲ ಅವರು, ಹೋಟೆಲಲ್ಲಿ ತಂದುಕೊಟ್ಟಿದ್ರು, ನಾನು ತಿಂದೆ. ಅವರು ಅಲ್ಲೇ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಈಗ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಹಸ್ಬೆಂಡ್ ಮತ್ತು ನನ್ನ ಮಕ್ಕಳು ಎಲ್ಲ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದಾರೆ. ಈ ದೇವಸ್ಥಾನ ಯಾವುದು ಏನು ಅಂತ ಮಳವಳ್ಳಿ ಮತ್ತು ಮಂಡ್ಯದಲ್ಲಿರೋರಿಗೆ ಗೊತ್ತಾಗುತ್ತೆ. ಇದು ದೇವಸ್ಥಾನ, ಇದು ದಂಡಿನ ಮಾರಮ್ಮ ಅಂತ ಮಳವಳ್ಳಿಲಿದೆ. ದಂಡಮ್ಮ ಅಂತ, ದಂಡಮ್ಮನ ದೇವಸ್ಥಾನ ಅಂತ ಇದೆ ಮಳವಳ್ಳಿಲಿ. ಅಲ್ಲಿಗೆ ಅಂತ ಹೋಗ್ತಾ ಇರ್ತಾರೆ. ಅವಾಗವಾಗ ಈ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಮತ್ತು ಇನ್ನೊಂದು ಶಿಂಷದ ಮಾರಮ್ಮ ಅಂತ ಇದೆ, ಅಲ್ಲಿಗೂ ಕೂಡ ಹೋಗ್ತಾರೆ ಬರ್ತಾರೆ. ಅದನ್ನು ಸ್ವಲ್ಪ ವೀಡಿಯೋ ಕ್ಲಿಪ್ ಮಾಡ್ಕೊಂಡು ಬಂದಿದ್ದರು. ದಂಡಿನ ಮಾರಮ್ಮ ಅಂತ ತುಂಬ ಚೆನ್ನಾಗಿದೆ. ನೀವು ಏನೇ ಕೇಳಿದ್ರು ಕೂಡ ನೆರವೇರುತ್ತೆ ಅಂತ ಹೇಳ್ತಾರೆ. ನಾನು ಅಷ್ಟು ಸರಿಯಾಗಿ ಈ ದೇವಸ್ಥಾನ ನೋಡಿಲ್ಲ. ಫಸ್ಟು ನಾನು ಚಿಕ್ಕವಳಿದ್ದಾಗ ನೋಡಿದ್ದೆ. ಅದು ರೋಡ್ ಅಂಚಲ್ಲೇ ಇತ್ತು. ಬಟ್ ಇವಾಗ ರೋಡಿಂದ ಹಿಂದೆ ಮಾಡಿದ್ದಾರೆ. ಅದು ದೇವಸ್ಥಾನ ಈಗ ದೊಡ್ಡದಾಗಿ ಮಾಡಿದಾಗ್ಲಿಂದ ನಾನು ಕೂಡ ಒಂದು ಸಲನೂ ಹೋಗಿಲ್ಲ, ನೋಡಿಲ್ಲ. ತುಂಬ ಚೆನ್ನಾಗಿದೆ ದೇವಸ್ಥಾನ. ವೀಡಿಯೋ ಮಾಡ್ಕೊಂಡು ಬಂದಿದ್ದರು, ಅದನ್ನು ಕೂಡ ಹಾಕಿದ್ದೀನಿ. ಮಕ್ಳ ಕೈಲಿ ಈ ಥರ ಎಲ್ಲ ಕೆಲಸ ಮಾಡಿಸಿದಿರಲ್ಲ ಅಂತ ಬೈಯಕ್ಕೆ ಹೋಗಬೇಡಿ ಪ್ಲೀಸ್. ಇದು ನಮ್ಮ ಕೈಲಿ ಆಗಲ್ಲ ಕೆಲಸ, ಹುಷಾರಿರ್ಲಿಲ್ಲ ಅಲ್ವಾ ಸಿಕ್ಕಾಪಟ್ಟೆ, ಅದಕ್ಕೋಸ್ಕರ ಮಕ್ಳ ಕೈಲಿ ಮಾಡಿಸಿದ್ದೀವಿ ಅಷ್ಟೇ. ಡೈಲಿ ಏನು ಮಾಡಿಸಲ್ಲ ನಾವು.
ಮನೆಯಲ್ಲಿ ಮಾಡೋರು ಯಾರೂ ಇಲ್ಲ ಅಂದಾಗ ಮಾಡಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.